ಹಲೋ, ಮತ್ತೊಮ್ಮೆ ಸ್ವಾಗತ ನಮ್ಮ ಚಾನಲ್ಗೆ. ಇವತ್ತು ನಾನು ಕರ್ನಾಟಕ ಗೃಹ ಮಂಡಳಿ ಕಡೆಯಿಂದ ಬೆಂಗಳೂರು ದಕ್ಷಿಣ ಜಿಲ್ಲೆಯ ಬೆಂಗಳೂರು ಕನಕಪುರ ರಾಷ್ಟ್ರೀಯ ಹೆದ್ದಾರಿಗೆ ಹೊಂದಿಕೊಂಡಿರುವ ರಾಷ್ಟ್ರಕವಿ ಕುವೆಂಪು ವಸತಿ ಬಡಾವಣೆಯಲ್ಲಿ ನಿರ್ಮಿಸಲು ಉದ್ದೇಶಿಸಿರುವ ಸುಸಜ್ಜಿತ 3 BHK ಮನೆಗಳು ಮತ್ತು LIG ಮತ್ತು MIGಯಲ್ಲಿ ಒಂದು 60 ಮನೆ ಕಟ್ಟಲಿಕ್ಕೆ ಡಿಮ್ಯಾಂಡ್ ಸರ್ವೆ ಕರೆದಿದ್ದಾರೆ. It's a demand survey, ಬೇಡಿಕೆ ಸಮೀಕ್ಷೆ ಕರೆದಿದ್ದಾರೆ. ಸೊ ಬೇಡಿಕೆ ಸಮೀಕ್ಷೆ ಅಂದರೆ ಏನು, ಇದು ಎಲ್ಲೆಲ್ಲಿ ಬರುತ್ತೆ, ಯಾವ ಥರ ಕಾಂಟ್ಯಾಕ್ಟ್ ಮಾಡಬೇಕು. 15th September is a last date. ಏನೇನು ಚೆಕ್ ಮಾಡಬೇಕು, ಹತ್ತಿರದಲ್ಲಿ ಏನೇನಿದೆ, ಯಾವುದಿಲ್ಲ, ಎಷ್ಟು ಫೀಸ್ ಇದೆ, ಏನು ಅಮೌಂಟ್ ಕಟ್ಟಬೇಕು, ಪ್ರತಿಯೊಂದನ್ನು ಕೂಡ ಈ ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ. ಹಾಗೆ ಅರ್ಜಿಯನ್ನು ಹೇಗೆ ಹಾಕಬೇಕು, ಎಲ್ಲಿ ವೆಬ್ಸೈಟಲ್ಲಿ ಎಲ್ಲಿದೆ, ಏನೇನು ಡೀಟೇಲ್ಸ್ ಬೇಕಾಗುತ್ತೆ, ಆ ಡೀಟೇಲ್ಸ್ನು ಕೂಡ ನಾನು ನಿಮಗೆ ಈ ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ. ತಡ ಮಾಡೋದು ಬೇಡ. ನೀವೇನಾದರೂ ಫಸ್ಟ್ ಟೈಮ್ ನನ್ನ ಚಾನಲ್ಗೆ ರಾಂಗ್ ಆಗಿ ಲ್ಯಾಂಡ್ ಆಗಿದ್ರು, ನೀವೇನಾದರೂ ಕರ್ನಾಟಕದಲ್ಲಿ ಕರ್ನಾಟಕ ಗೌರ್ಮೆಂಟ್ ಕಡೆಯಿಂದ ಏನಾದರೂ ಹೊಸ ಲೇಔಟು, ರಿಯಲ್ ಎಸ್ಟೇಟ್ ನ್ಯೂಸ್ಗಳು, ಪ್ರಾಪರ್ಟಿ ಸೇಲ್ಗೆ, ಆಕ್ಷನ್ಗೆ ಚಾನಲ್ ನಿಮ್ಮ ಡಿಸ್ಟಿಕಲ್ಲಿ ತುಮಕೂರು, ಬೆಂಗಳೂರು, ಬೀದರ್, ಗುಲ್ಬರ್ಗ, ಧಾರವಾಡ ಎಲ್ಲೇ ನೋಡ್ತಾ ಇದ್ರೂ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಟ್ಕೊಳ್ಳಿ. ಬಂದ ತಕ್ಷಣ ನಾನು ನಿಮಗೆ ಡೀಟೇಲ್ಸ್ನ ಹಾಕ್ತೀನಿ. ಸೊ ಅದರ ಜೊತೆಗೆ ರೀಸೆಂಟಾಗಿ ನಮ್ಮ ಚಾನಲಲ್ಲಿ ಎಲ್ಲ ವಿಡಿಯೋಗಳನ್ನ ಅಬ್ಸರ್ವ್ ಮಾಡಿ. ಕೆಲವೊಂದು ಆಪ್ಷನ್ಸ್ ಇದೆ, ಕೆಲವೊಂದು ಡಿಮ್ಯಾಂಡ್ ಸರ್ವೆ ಇದೆ, ಕೆಲವೊಂದು ಸೈಟ್ಗಳು ಓಪನ್ ಮಾರ್ಕೆಟಲ್ಲಿದೆ. ನಿಮ್ಗೆ ಯಾವುದಾದ್ರೂ ಅನುಕೂಲ ಆದರೆ ನನಗೆ ಕಾಲ್ ಮಾಡಿ, ಡೀಟೇಲ್ಸ್ನ ನೋಡಿ. ಸೊ ಇದಕ್ಕೇನಾದರೂ ನಿಮ್ಗೆ ಅರ್ಜಿ ಹಾಕಲಿಕ್ಕೆ ಹೆಲ್ಪ್ ಬೇಕು ಅಥವಾ ಮುಂದೆ ಈ ಪ್ರಾಜೆಕ್ಟ್ ಹೆಂಗಾಗುತ್ತೆ, ಯಾವಾಗ ಬರುತ್ತೆ, ಯಾವಾಗ ನೋಡ್ಕೋಬೇಕು, ಎಲ್ಲ ಮಾಹಿತಿಗಳು ಕೂಡ ನಾವು ಗ್ರೂಪ್ ಮಾಡಿರ್ತೀನಿ. ನೀವು ಜನರಲ್ ಗ್ರೂಪ್ ಅಂದರೆ ನಮ್ಮ ವಿಡಿಯೋ ಡಿಸ್ಕ್ರಿಪ್ಷನ್ ಇರುತ್ತೆ, ಅಲ್ಲಿ ಜಾಯಿನ್ ಆಗ್ಬೋದು. ನಮ್ಮನ್ನು ಚಾನಲ್ನ ಫಾಲೋ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸೊ ತಡ ಮಾಡೋದು ಬೇಡ. ನೀವು KHB ವೆಬ್ಸೈಟ್ಗೆ ಹೋಗಿ, KHB ಅಂದರೆ khv.karnataka.gov.inಗೆ ಹೋದರೆ, ರೀಡ್ ಮೋರಲ್ಲಿ ಹೋದರೆ ನಿಮಗೆ ಒಂದು demand survey notification for houses in Rayasandra ಲೇಔಟಲ್ಲಿದೆ. ನಾನು ಆಲ್ರೆಡಿ ನಿಮಗೋಸ್ಕರ ಓಪನ್ ಮಾಡಿ ಇಟ್ಕೊಂಡಿದ್ದೀನಿ. ಇದು ಅಡ್ವರ್ಟೈಸ್ಮೆಂಟ್ ಬಂದು ತುಂಬ ದಿವಸ ಆಯಿತು ಆಲ್ರೆಡಿ. ಹೋದ ತಿಂಗಳು ಇವತ್ತಿಗೆ ಹತ್ತತ್ರ ಒಂದು ತಿಂಗಳು ಆಗ್ತಾ ಇದೆ. ಇನ್ನು 15 ದಿವಸ, 10 ದಿವಸ ಟೈಮ್ ಇದೆ ನಿಮಗೆ. ಸೊ ತುಂಬ ಅರ್ಜಿಗಳು ಬಿದ್ದಿದೆ. ಸೊ ಅವ್ರು ಹೇಳೋದೇನೆಂದರೆ ಟೋಟಲ್ ಬಂದುಬಿಟ್ಟು ಕರ್ನಾಟಕ ಗೌರ್ಮೆಂಟ್ ಕಡೆಯಿಂದ ಆಗಿರುತ್ತೆ. ಇದು ಸೈಟ್ ಇರೋದಿಲ್ಲ, ಓನ್ಲಿ ಮನೆಗಳಿಗೆ ಮಾತ್ರ. ಇದೊಂದು ಬೇಡಿಕೆ ಸಮೀಕ್ಷೆ. ಬೇಡಿಕೆ ಸಮೀಕ್ಷೆ ಏನಂದರೆ ತುಂಬ ಜನ ಅರ್ಜಿ ಹಾಕಿ ಇಂಟ್ರೆಸ್ಟನ್ನು ತೋರಿಸಿದ್ರೆ ಇವರು ಆ ಲೇಔಟಲ್ಲಿ ಈ ಥರ ಮನೆಗಳನ್ನು, ಡೂಪ್ಲೆಕ್ಸ್ ಮನೆಗಳನ್ನು ಎಕ್ಸಿಕ್ಯೂಟ್ ಮಾಡ್ತೀನಿ ಅಂತ ಹೇಳ್ತಾ ಇದ್ದಾರೆ. ಇದು ಬೋರ್ಡಲ್ಲೂ ಕೂಡ ಡಿಸ್ಕಸ್ ಆಗಿದೆ ಅಂತ ಹೇಳ್ತಾ ಇದ್ದಾರೆ. ಇದು ಬೆಂಗಳೂರು ಸೌತ್ ಡಿಸ್ಟಿಕಲ್ಲಿ ಬರುತ್ತೆ. It's called, ಇದು ನಿಮಗೆ ಮತ್ತೆ ಬೆಂಗಳೂರಲ್ಲಿ ಲೊಕೇಶನ್ ಅಲ್ಲಿಂದ ಬರುತ್ತೆ. ಕನಕಪುರಕ್ಕೆ ಮೇನ್ ರೋಡಲ್ಲಿದೆ, ತೋರಿಸ್ಕೊಡ್ತೀನಿ. ರಾಷ್ಟ್ರಕವಿ ಕುವೆಂಪು ವಸತಿ ಬಡಾವಣೆ ಅಂತ ಇದಕ್ಕೆ ಹೆಸರಿಟ್ಟಿದ್ದಾರೆ.
ಲಿಟ್ರಲಿ ನೀವು ಹೇಳ್ಬೇಕಂದ್ರೆ ರಾಯಸಂದ್ರ ಕನಕಪುರ KHB layout ಅಂತ ಕೂಡ ಇದನ್ನ ಕರೀತಾರೆ. ಸೊ 3 BHK ಮನೆಗಳು MIG ಅಲ್ಲಿ, ಅಂದ್ರೆ 30-50 ಸೈಟಲ್ಲಿ 3 BHK ಮನೆ ಡೂಪ್ಲೆಕ್ಸ್. ಇದು ಒಂದು ಮಾಡೆಲ್ ಆಗಿರುತ್ತೆ, ಎಕ್ಸಾಕ್ಟ್ಲಿ ಹಿಂಗೆ ಬರಲ್ಲ, ಬಟ್ it's ಈ ಮಾದರಿಯಲ್ಲಿ ಮನೆಗಳನ್ನ ಕಟ್ಟಕ್ಕೆ ರೆಡಿ ಆಗಿದ್ದಾರೆ. ಸೊ ಇನ್ನೊಂದು ಬಂದ್ಬಿಟ್ಟು LIG ಅಲ್ಲಿ 2 BHK ಅಂತ ಹೇಳ್ತಾ ಇದ್ದಾರೆ. ಸೊ LIG ಅಂತಂದ್ರೆ 30-40 ಸೈಟಲ್ಲಿ ಡಿಫ್ರೆಂಟ್ ಸ್ಕ್ವೇರ್ ಫೀಟ್ ಅಲ್ಲಿ ಎಷ್ಟರಲ್ಲಿ ಕಟ್ತೀನಿ ಅಂತ ಕೂಡ ಹೇಳಿದ್ದಾರೆ. ಸೊ ನೀವು ಈ ಚಾರ್ಟ್ ಅನ್ನ ಅಬ್ಸರ್ವ್ ಮಾಡಿದ್ರೆ MIG ಅಲ್ಲಿ 46 ಮನೆಗಳನ್ನ ಕಟ್ಟಲು ಉದ್ದೇಶನ ಮಾಡಿದ್ದಾರೆ. ಅಂದಾಜು ವಿಸ್ತೀರ್ಣ ಮನೆ ಕಟ್ಟೋದು 1900 ಚದುರ ಅಡಿಯಲ್ಲಿ. MIG site dimension ಬಂದ್ಬಿಟ್ಟು 30-50 ಇರುತ್ತೆ, 1500 ಅಡಿ ಇರುತ್ತೆ. ಬಟ್ 1500 ಅಡಿಯಲ್ಲಿ 1900 ಅಡಿ ಹೆಂಗೆ ಕಟ್ತಾರೆ ಅಂತ ನಿಮ್ ಕ್ವಶನ್ ಬಂದ್ರೆ, ಈ ಮನೆ ಒಂದು ಲೆವೆಲ್ಗೆ ಡೂಪ್ಲೆಕ್ಸ್ ತರ ಆಗುತ್ತೆ. ಈ ತರ ನಿಮಗೆ ಮಾದರಿಯನ್ನ ಕೊಟ್ಟಿದ್ದಾರೆ. ಈ ತರ ಆಲ್ರೆಡಿ ಬೆಂಗಳೂರು ಸೂರ್ಯನಗರ ಫೇಸ್ 3 ರಾಯಸಂದ್ರದಲ್ಲಿ ಕನ್ಸ್ಟ್ರಕ್ಷನ್ ಮಾಡಿ ಅದನ್ನ ಕೂಡ ಅಲಾಟು ಮಾಡಿದ್ದಾರೆ. ನಿಮ್ಗೇನಾದ್ರೂ ಆ ವಿಡಿಯೋ ಬೇಕಂದ್ರೆ ನನ್ನ ವಿಡಿಯೋ ಸೆಕ್ಷನ್ಗೆ ಹೋಗಿ ನೀವು ಸ್ವಲ್ಪ ಕೆಳಗಡೆ ಸ್ಕ್ರಾಲ್ ಡೌನ್ ಮಾಡಿದ್ರೆ, ಓಕೆ, ಒಂದು 3-4 ತಿಂಗಳಿಂದ ಒಂದು ವಿಡಿಯೋ ಹಾಕಿದ್ದೆ. ಈ ವಿಡಿಯೋ ಯಾವ ಥರ ಮನೆ ಇರುತ್ತೆ ಅಂತ ಹೊರಗಡೆಯಿಂದ ತೋರಿಸಿದ್ದೆ, ಯಾವ ಥರ ಕಟ್ತಾರೆ ಡೂಪ್ಲೆಕ್ಸ್ ಅಂತೇಳಿ. LIG MIG 2 BHK ಮನೆಗಳು I think ಇದೇ ಕಾನ್ಸೆಪ್ಟಲ್ಲಿ ಬರುತ್ತೆ, ನೆನ್ಪಿಟ್ಕೊಳ್ಳಿ. ಸೊ ಹಾಗಾಗಿ ಡೂಪ್ಲೆಕ್ಸ್ ಆಗಿರೋದ್ರಿಂದ ಚದುರ ಅಡಿ ಕಟ್ಟೋದು ಜಾಸ್ತಿ ಆಗುತ್ತೆ. ಸೊ ನೋಂದಣಿ ಶುಲ್ಕ 1500 ರೂಪಾಯಿ MAGಗೆ. ಇದು ನಾನ್ ರಿಫಂಡಬಲ್. ನೀವು ಅಪ್ಲೈ ಮಾಡಿದ್ಮೇಲೆ ನಾಳೆ ಏನಾದರೂ ಎಕ್ಸಿಕ್ಯೂಟ್ ಆಗಿ ಲೇಔಟ್ಗೆ ಅಪ್ರೂವಲ್ ಸಿಕ್ಕು ಮನೆಗಳನ್ನ ಕಟ್ಟಿ 46 ಮನೆಯಲ್ಲಿ ಸಿಗೋದು 46 ಜನಕ್ಕೆ. ಅರ್ಜಿ 460 ಜನ ಹಾಕಿದರೆ ಸಿಗೋದು 46 ಜನಕ್ಕೆ. ಸೊ ಇನ್ನು ಉಳ್ಕಿದವ್ರಿಗೆ ಯಾರ್ಯಾರು ಸಿಗಲ್ವಲ್ಲ ಅವ್ರಿಗೆ ನೋಂದಣಿ ಶುಲ್ಕ ರೀಫಂಡ್ ಆಗೋದಿಲ್ಲ. ಬಟ್ ಆರಂಭಿಕ ಠೇವಣಿ 2 ಲಕ್ಷ ಇರುತ್ತೆ. ಸೊ 2 ಲಕ್ಷ ಒಂದು ದೊಡ್ಡ ಅಮೌಂಟ್ ಆಗಿರೋದ್ರಿಂದ ನೀವು ಡಿಸ್ಕಷನ್ ಮಾಡಿ ನಿಮಗೆ ಅಲ್ಲಿ ಬೇಕೋ ಬೇಡೋ ಅನ್ನೋದೊಂದು ತಲೆಯಲ್ಲಿ ಇಟ್ಕೊಂಡು ಅದನ್ನು ಅರ್ಜಿ ಹಾಕಿ ಅಂತ ರಿಕ್ವೆಸ್ಟ್ ಮಾಡ್ಕೊತೀನಿ. ಸೊ ಮನೆಯ ತಾತ್ಕಾಲಿಕ ಬೆಲೆ 95 ಲಕ್ಷ ಇದೆ, ಅದಕ್ಕೆ ಮೇಲ್ಪಟ್ಟು ಕೂಡ ಅಂತಲೂ ಹಾಕಿದ್ದಾರೆ. ಸೊ ಬೇಸಿಕಲಿ ಮಿನಿಮಮ್ 95 ಲಕ್ಷ ಅಂತೂ ಇದ್ದೇ ಇರುತ್ತೆ. ಸೊ ಡಿಮ್ಯಾಂಡ್ ಸರ್ವೆ ಅಂದರೆ it can take another 6 month. See, ಒಂದು ಮನೆ ಕನ್ಸ್ಟ್ರಕ್ಷನ್ ಮಾಡಬೇಕಂದ್ರೆ ಜಸ್ಟ್ ಅಬ್ಸರ್ವ್ ಮಾಡ್ಕೊಳ್ಳಿ, ನೀವೇ ಸ್ವಂತ ಎಷ್ಟೇ ಫಾಸ್ಟ್ ಕಟ್ಟಿದ್ರು 6 ತಿಂಗಳು ಬೇಕು. ಇದು ಗೌರ್ಮೆಂಟ್ ಡಿಮ್ಯಾಂಡ್ ಸರ್ವೆ ಆಗಿರೋದ್ರಿಂದ ಇದನ್ನು ಕರೆದು ಬಿಟ್ಟು ಲೊಕೇಶನ್ ರಿವ್ಯೂ ಮಾಡ್ತೀನಿ, ವೆಯ್ಟ್ ಮಾಡಿ. ಅರ್ಜಿ ಹೇಗೆ ಹಾಕಬೇಕು ಅದನ್ನು ಕೂಡ ಹೇಳ್ತೀನಿ. But this is very important, ಯಾಕಂದರೆ ಈ ಮಾಹಿತಿ ನಿಮಗೆ ಅವರು ಫೋನ್ ಮಾಡಿದ್ರೆ ಎಲ್ಲಿ ಹೇಳೋದಿಲ್ಲ, ಹಾಗಾಗಿ ನಿಮ್ಗೆ ಡೀಟೇಲ್ಸ್ ಹೇಳ್ತಾ ಇದ್ದೀನಿ. ಸೊ 95 ಲಕ್ಷ ಕೊಟ್ಟರು ಡಿಮ್ಯಾಂಡ್ ಸರ್ವೆ ಅಂದರೆ ಸಕ್ಸಸ್ ಆಗಿ ಕ್ಯಾಬಿನೆಟಲ್ಲಿ ಅಪ್ರೂವ್ ಆಗಿ DPR ಆಗಿ ಅದನ್ನು ಟೆಂಡರ್ ಕರೆದು ಎಕ್ಸಿಕ್ಯೂಟ್ ಮಾಡಬೇಕಂದ್ರೆ ಮಿನಿಮಮ್ ಅಂದ್ರೆ 1 ಇಯರ್ ಬೇಕೇ ಬೇಕು. 1 ಇಯರ್ ಆದಮೇಲೆ ಒಂದು 46 ಮನೆ ನೀಟಾಗಿ ಕಟ್ಟಿ ಎಕ್ಸಿಕ್ಯೂಟ್ ಮಾಡಬೇಕಂದ್ರೆ ಅನದರ್ 1 ಇಯರ್. ಸೊ ಇದೊಂದು 18 months to 2 months pre launch ಥರ ಇದು ನೀವು ಟ್ರೀಟ್ ಮಾಡಬೇಕು. ಪ್ರೈವೇಟಲ್ಲಿ ನಾವು ತುಂಬ ಮಾತಾಡ್ತೀವಿ, private layout pre launch, early launch, okay, ಆ ಥರ. ಅವರು ನಿಮಗೆ ಪ್ರೈವೇಟಲ್ಲಾದರೆ 30% ಕೊಡಿ, 40% ಕೊಡಿ ಅಂತ ಕೇಳ್ತಾರೆ. ಇವ್ರು ಹಂಗೇನಿಲ್ಲ. ಸೊ 1 ಕೋಟಿ ವ್ಯಾಲ್ಯೂ ವರ್ತ್ ಇರೋ ಮನೇನ ನಿಮಗೆ 2 ಲಕ್ಷ ಕಟ್ಟಿ ನೀವು ಅರ್ಜಿ ಹಾಕಿ ನಾವು ಲಾಟ್ರಿಯಲ್ಲಿ ಕೊಡ್ತೀವಿ ಅಂತ ಹೇಳ್ತಾರೆ. ಇದರಲ್ಲಿ ಫಸ್ಟ್ ಇನ್ ಫಸ್ಟ್ ಔಟ್ ಇರಲ್ಲ, ಲಾಟ್ರಿ ಮುಖಾಂತರನೇ ಇದು ನಿಮಗೆ ಅಲೋಕೇಟ್ ಆಗೋದು.
ಸೊ 95 ಲಕ್ಷ. ಸೊ ನೆಕ್ಸ್ಟ್ LIG 10 ಕಟ್ತೀನಿ ಅಂತ ಹೇಳ್ತಾ ಇದ್ದಾರೆ. ಟೋಟಲ್ ಅವರು 10 ಮನೆ ಅಂದ್ರೂ 30-40 ಸೈಟ್ ಅಂದರೆ 1200. ಬಟ್ ಅವರು ಡೂಪ್ಲೆಕ್ಸ್ ಮಾಡಿ ಮೇಲೆ ಎಲ್ಲ ಕಟ್ಟಿರೋದ್ರಿಂದ ಟೋಟಲ್ ಕನ್ಸ್ಟ್ರಕ್ಷನ್ ನಿಮಗೆ 1500 ಅಡಿ ಬರುತ್ತೆ. ಸೊ ನೋಂದಣಿ ಶುಲ್ಕ ಅದಕ್ಕೂ ಕೂಡ 1,500. ಬಟ್ ಆರಂಭಿಕ ಠೇವಣಿಲಿ ಸ್ವಲ್ಪ ಡಿಸ್ಕೌಂಟ್ ಕೊಟ್ಟಿದ್ದಾರೆ, 1.5 ಲಕ್ಷ ಕಟ್ಟಿ ಅಂತ ಹೇಳ್ತಾರೆ. ಎಸ್ಟಿಮೇಟೆಡ್ ಪ್ರೈಸು 80 ಲಕ್ಷ ಇರುತ್ತೆ. 80 ಲಕ್ಷ ಕೊಟ್ಟರು ನನ್ನ ಪ್ರಕಾರ ರಾಯಸಂದ್ರ ರಿವ್ಯೂ ಮಾಡಬೇಕಾದ್ರೆ ಅಲ್ಲಿ ನಿಮಗೆ ಇವೊಂದು if you go right ನಾವು ನಿಮಗೆ ಅಲ್ಲಿ ಮಾರ್ಕೆಟಲ್ಲಿ 3,000, 4,000, 5,000 ಸ್ಕ್ವೇರ್ ಫೀಟಲ್ಲಿ ಸೈಟ್ಗಳು ಸೇಲ್ಗಿದೆ. ಯಾಕೆಂದರೆ ಈಗ ಕನಕಪುರ ಔಟರ್ ರಿಂಗ್ ರೋಡ್ ಬಂದಿದೆ, ಪೊಟೆನ್ಷಿಯಲ್ ಏರ್ಪೋರ್ಟ್ ಬೆಂಗಳೂರು ಏರ್ಪೋರ್ಟು ಅಲ್ಲೂ ಆಗ್ಬೋದು ಅಂತ ಊಹಾಪೋಹಗಳೆಲ್ಲ ಇದೆ. ಸೊ ಹಾಗಾಗಿ somewhere around 3 to 5K, 2800, 3000 ಈ ಲೆವೆಲ್ಗಿದೆ ಅಂತ ಅನ್ಕೊಳೋಣ. ಸೊ ಇವೊಂದು if you want to build ಈ ಥರ ಮನೆ, ಓಕೆ, ಸೊ ಒಂದು 3,500ಕ್ಕೆ ನಿಮ್ಮ ಸೈಟ್ ಸಿಕ್ತು ಅಂತ ಅನ್ಕೊಳೋಣ. ಸೊ 3.5ಕ್ಕೆ ಒಂದು ಸೈಟ್ ಸಿಕ್ಕರೆ ನಿಮ್ಗೆ ಎಷ್ಟಾಗುತ್ತೆ? ಲೋ ಮಿಡ್ ರೇಂಜಲ್ಲಿ ಹೇಳ್ತಾ ಇದ್ದೀನಿ, ಜಸ್ಟ್ ಅಪ್ರಾಕ್ಸಿಮೇಟ್ಲಿ ರಫ್ ಕ್ಯಾಲ್ಕುಲೇಷನ್ಸು. 3.5ಕ್ಕೆ ಸಿಕ್ಕರೆ ನಿಮಗೆ ಹತ್ತತ್ರ 40 ಲಕ್ಷ ಮನೆಗೆ ಬೇಕು. 1,500 ಚದರಡಿ ಮನೆ ಕಟ್ತೀನಿ ಅಂದರೆ ಇನ್ನೊಂದು 40 ಲಕ್ಷದಲ್ಲಿ ಕಟ್ಟೋಕ್ಕಾಗುತ್ತಾ ಅಂತ ಕ್ಯಾಲ್ಕುಲೇಟ್ ಮಾಡ್ಕೊಳ್ಳಿ. ಯಾರು ವಿಲ್ಲಾ ಕಾನ್ಸೆಪ್ಟಲ್ಲಿ ಬೆಂಗಳೂರಿಂದ ಲೆಸ್ ದೆನ್ 100 ಕಿಲೋಮೀಟರ್ ದೂರದಲ್ಲಿ ಒಂದು ಇದನ್ನ ನೋಡ್ತಾ ಇದ್ದಾರೆ ಅವ್ರಿಗೆ ಇದು this might be a good option. Because ಈಗ ನೀವು 1.5 ಲಕ್ಷ 2 ಲಕ್ಷ ಕಟ್ತೀರಾ, ಇದನ್ನ ಎಕ್ಸಿಕ್ಯೂಟ್ ಮಾಡಲಿಕ್ಕೆ 2 ವರ್ಷ ಬೇಕು. ಅಷ್ಟರೊಳಗಡೆ ನಿಮಗೆ ಪೊಟೆನ್ಷಿಯಲ್ ಎಲ್ಲ ಇರುತ್ತೆ ಬೈ ಮಾಡಲಿಕ್ಕೆ ಅಥವಾ ಏನೋ ವಿಲ್ಲಾ ಸ್ಟೈಲಲ್ಲಿ. ಸೊ ವಿಶಾಲವಾಗಿ 3 ಬೆಡ್ರೂಮಿನ ಡೂಪ್ಲೆಕ್ಸ್ ಮನೆ ಅಂತ ಕ್ಲಿಯರ್ ಆಗಿ ಹೇಳಿದ್ದಾರೆ. ಕಾರ್ ಪಾರ್ಕಿಂಗ್ ಇರುತ್ತೆ ಅಂತ ಹೇಳ್ತಾರೆ. BDA villa, Doctor Puneeth Rajkumar BDA villa ಕೂಡ ಇದೇ ಮಾದರಿಯಲ್ಲಿದೆ. ಸೋಲಾರ್ ಬಿಸಿ ನೀರಿನ ವ್ಯವಸ್ಥೆ ಇರುತ್ತೆ ಅಂತ ಹೇಳ್ತಾರೆ. ಕುಡಿಯುವ ನೀರು, ಮಳೆ ನೀರು ಎಲ್ಲ ಇರುತ್ತೆ. ಹಾರೋಹಳ್ಳಿ ಕೈಗಾರಿಕೆ ಪ್ರದೇಶಕ್ಕೆ ತುಂಬಾ ಹತ್ತಿರದಲ್ಲಿದೆ ಅಂತ ಹೇಳ್ತಾರೆ. ದಯಾನಂದ್ ಸಾಗರ್ ಮೆಡಿಕಲ್ ಕಾಲೇಜು ಹತ್ತಿರದಲ್ಲಿದೆ. ಜೈನ್ ಯೂನಿವರ್ಸಿಟಿಗೂ ತುಂಬಾ ಹತ್ತಿರದಲ್ಲಿದೆ ಅಂತೇಳಿ. ನೀವೇನಾದ್ರು ಒಂದು ಪ್ಯಾಸಿವ್ ಇನ್ಕಮ್ಗೋಸ್ಕರ ಅಪ್ಲೈ ಮಾಡೋಂಗಿದ್ರೆ, ಅಥವಾ ಏನೋ ಒಂದು PG ಮಾಡ್ತೀನಿ ಇದರಲ್ಲೇ ಅನ್ಕೊಳೋದಿದ್ರೆ, ಅಥವಾ Airbnb business ಮಾಡ್ತೀನಿ ಅನ್ಕೊಳೋದಿದ್ರೆ ಈ ಕಾಲೇಜ್ಗಳು ನಿಮಗೆ ಸ್ವಲ್ಪ ಹೆಲ್ಪ್ ಆಗ್ಬೋದು ಅಂತ ನನ್ನ ಅನಿಸಿಕೆ. ಅದು ಎಷ್ಟು ದೂರದಲ್ಲಿದೆ ನಾನು ನಿಮಗೆ ಹೇಳ್ಕೊಡ್ತೀನಿ. ಸ್ಥಳಕ್ಕೆ ಸ್ಕ್ಯಾನ್ ಮಾಡಿ ಅಂತ ಹೇಳಿದರೆ ನಾನು ಈ ಲೇಔಟನ್ನೇ ನಿಮಗೆ ತೋರಿಸ್ಬಿಡ್ತೀನಿ, ಓಕೆ, ಎಲ್ಲಿ ಎಕ್ಸಾಕ್ಟ್ಲಿ ಬರುತ್ತೆ ಅಂತ ಹೇಳಿ. ಸೊ ಅವಾಗ ನಿಮಗೆ ಮತ್ತೆ ಸ್ಕ್ಯಾನ್ ಮಾಡೋ ಅವಶ್ಯಕತೆ ಏನಿರೋದಿಲ್ಲ. ಸೊ ಅದೊಂದು ಬೆಸ್ಟ್ ಪಾರ್ಟು. ಸೊ ಅದರಲ್ಲಿ ನಿಮಗೆ ಈಗ ಹೆಂಗೆ ಹೇಳಬೇಕು ಅಂತಂದರೆ ಇನ್ನೊಂದು ವಿಚಾರ, ಓಕೆ, 15th is a last date, ಅದೊಂದು ನೆನ್ಪಿಟ್ಕೊಂಡ್ಬಿಡಿ. ಸೊ ಅದಾದಮೇಲೆ ನಿಮಗೆ ಹೆಚ್ಚಿನ ಮಾಹಿತಿಗಾಗಿ ಯಾರ್ಯಾರಿಗೆ ಫೋನ್ ಮಾಡಬೇಕು ಅಂತೆಲ್ಲ ಈ ನಂಬರ್ಸ್ ಕೊಟ್ಟಿದ್ದಾರೆ, ಸ್ಕ್ರೀನ್ಶಾಟ್ ತೊಗೊಂಬಿಡಿ. ಸೊ ಯಾಕಂದರೆ ಸ್ಕ್ರೀನ್ಶಾಟಿಂದ ನಿಮ್ಗೆ ಏನಾಗುತ್ತೆ ಅಂತಂದರೆ ಎಲ್ಲಿ ಹೆಂಗೆ ಹೋಗಬೇಕು, ಏನಾದರೂ ಮಾಹಿತಿ ನಾನು ಮಿಸ್ ಮಾಡಿದ್ರೆ ಅಥವಾ ನನ್ನ ಮಾಹಿತಿನ ಕ್ರಾಸ್ ಚೆಕ್ ಮಾಡೋಂಗಿದ್ರೆ ಡಿಪಾರ್ಟ್ಮೆಂಟ್ ಅವ್ರ ಜೊತೆ, ಇದು ರೈಟ್ ನಂಬರ್ಸು, ಇದ್ರ ಜೊತೆ ನೀವು ಇದನ್ನು ಮಾತಾಡ್ಬೋದು. ಸೊ ಇದೆಲ್ಲ ಮಾಹಿತಿ ಪೇಪರಲ್ಲಿ ಕೂಡ ಅಡ್ವರ್ಟೈಸ್ಮೆಂಟ್ ಕೊಟ್ಟಿದ್ದಾರೆ. ಸೊ ಇದು ಕನಕಪುರ, ಈಗ ನಾನು ಕನಕಪುರ ಲೊಕೇಶನ್ನ ಹೈಲೈಟ್ ಮಾಡಿದ್ದೀನಿ. ಓಕೆ, ಸೊ ಎಕ್ಸಾಕ್ಟ್ಲಿ ಲೊಕೇಶನ್ನ ಸ್ಕ್ಯಾನ್ ಮಾಡ್ತಾ ಇದ್ದೀನಿ. ನನಗೆ ಜಸ್ಟ್ ಒಂದು 30 ಸೆಕೆಂಡ್ಸ್ ಕೊಡಿ.
ಎಸ್, ಲೋಡ್ ಆಯಿತು ಇಮೇಜು. ಸೊ ಬೆಂಗಳೂರಿಂದ ಕನಕಪುರ ನೀವು ಬರಬೇಕಂದ್ರೆ ಬೆಂಗಳೂರು ಸೌತ್ ಆಗಿರೋದ್ರಿಂದ ನೀವು ಒಂದು ಸಿಟಿ ಸೆಂಟ್ರಿಂದ ಒಂದು 20 ಕಿಲೋಮೀಟರ್ ಡ್ರೈವ್ ಮಾಡಿದ್ರೆ ನೀವು ನೈಸ್ ಜಂಕ್ಷನ್ನ ಕ್ರಾಸ್ ಮಾಡ್ತೀರಾ, ಕನಕಪುರ ಟೋಲ್ ನೈಸು. ಅಲ್ಲಿಂದ ಇನ್ನೊಂದು 5 ಕಿಲೋಮೀಟರ್ ಡ್ರೈವ್ ಮಾಡಿದ್ರೆ you will cross Dayanand Sagar academy cross ಮಾಡ್ತೀರಾ. ಸೊ ಅದಾದಮೇಲೆ ಕಗ್ಗಲಿಪುರ, ಕಗ್ಗಲಿಪುರ ಅಂದರೆ ಅದಕ್ಕಿಂತ ಮೊದಲು ನಮಗೆ ಆರ್ಟ್ ಆಫ್ ಲಿವಿಂಗ್ ಕ್ರಾಸ್ ಮಾಡ್ತೀರಾ. ಕಗ್ಲಿಪುರದಿಂದ ನೀವು ಇನ್ನೂ ಡ್ರೈವ್ ಮಾಡಿದ್ರೆ ಒಂದು 15-20 ಕಿಲೋಮೀಟ್ರು ಹಾರೋಹಳ್ಳಿ ಬರುತ್ತೆ. ಹಾರೋಹಳ್ಳಿ ಎಲ್ಲರಿಗೂ ಗೊತ್ತು, ಹಾರೋಹಳ್ಳಿ ಬಿಗ್ಗೆಸ್ಟ್ ಇಂಡಸ್ಟ್ರಿಯಲ್ ಏರಿಯಾ ಇದೆ. Phase 2, phase 3, phase 4 ಕೂಡ ರೆಡಿ ಆಗ್ತಾ ಇದೆ. ಇಲ್ಲಿ ನೋಡಿ, Harohalli industrial area phase 3, phase 4, phase 5, multiple phase ಇದೆ. ಹಾರೋಹಳ್ಳಿ ದಾಟಿದ ತಕ್ಷಣ ಜೈನ್ ಯೂನಿವರ್ಸಿಟಿ ಕಾಲೇಜ್ ಇದೆ. Can you see this? Okay. So ಮೊನ್ನೆ ಬೆಂಗಳೂರು ಏರ್ಪೋರ್ಟ್ 2ಗೆ 2-3 ಲೊಕೇಶನ್ನ ರಿವ್ಯೂ ಮಾಡಿದೆ. ನಾನು ಅದ್ರ ಬಗ್ಗೆ ವಿಡಿಯೋ ಹಾಕಿಲ್ಲ. But one of the location ಅವ್ರ ವೆಬ್ಸೈಟಲ್ಲಿ ಈ ಜೈನ್ ಯೂನಿವರ್ಸಿಟಿ ಹಿಂದೆ ಮುಂದೆನೇ ಬರುತ್ತೆ. ಈ ಜೈನ್ ಯೂನಿವರ್ಸಿಟಿ ಹಿಂದೆ ಈ ಮರಿಗೌಡ ದೊಡ್ಡಿ, ಮಗನ್ಗೌಡ, ಈ ಟಿ ಹೊಸಳ್ಳಿ, ಚಿಕ್ಕದೇವರಹಳ್ಳಿ, ಬೆಳೆ ಇವೆಲ್ಲ ಇದೆಯಲ್ಲ, ಈ ಪಡವಣಗೆರೆ, ಇವೆಲ್ಲ ಆ ಲೇಔಟಲ್ಲಿ, ಸಾರಿ ಏರ್ಪೋರ್ಟ್ಗೆ ಇದು ಒಂದು ಲೊಕೇಶನ್ ಮಾರ್ಕ್ ಆಗಿದೆ. ವೆಬ್ಸೈಟಲ್ಲಿ ಅಥವಾ ಇಂಟರ್ನೆಟಲ್ಲಿ ಇವನ್ ನೋಡಿದ್ರೆ ನಿಮ್ಗೆ ಸಿಗುತ್ತೆ. But that is not important because that ಆಗಿ ಅದು ಬರೋತ್ತಿಗೆ ನಿಮ್ಮ ಜನ್ರೇಷನ್ ಮುಗಿದೋಗಿರುತ್ತೆ, ತಲೆ ಕೆಡಿಸ್ಕೊಬೇಡಿ. ಸೊ ಜೈನ್ ಕ್ಯಾಂಪಸ್ ಆಗಿ ಒಂದು ಸ್ವಲ್ಪ ಡ್ರೈವ್ ಮಾಡಿದ್ರೆ we have another college called, sorry Dayanand Sagar ಆದಮೇಲೆ ನಮಗೆ ನೆಕ್ಸ್ಟ್ ಬರೋದು ಜೈನ್ ಕ್ಯಾಂಪಸ್. ಈ ಎರಡನ್ನೂ ಕೂಡ ಅವ್ರು ಮೆನ್ಷನ್ ಮಾಡಿದ್ದಾರೆ. ತುಂಬ ಒಳ್ಳೆ ಕ್ಯಾಂಪಸ್ಗಳು. ಜಸ್ಟ್ ಅಬ್ಸರ್ವ್ ಮಾಡಿ ಜೈನ್ ಕ್ಯಾಂಪಸ್ ಎಷ್ಟು ದೊಡ್ಡದಾಗಿದೆ ಅಂತೇಳಿ. ಸಿ this, ಇದೊಂಥರ ದೊಡ್ಡ ಇನ್ಫೋಸಿಸ್ ಆಫೀಸ್ ಥರನೇ ಕಾಣುತ್ತೆ. ಎಷ್ಟು ಚೆನ್ನಾಗಿ ಕಟ್ಟಿದ್ದಾರೆ ನೋಡಿ. ಇನ್ನೂ ಅಂಡರ್ ಕನ್ಸ್ಟ್ರಕ್ಷನ್ ಇದೆ, ಅಂಡರ್ ಡೆವಲಪ್ಮೆಂಟ್ ಇದೆ. Facility day by day student ಜಾಸ್ತಿ ಆಗ್ತಾ ಇದ್ದಾರೆ. ಇವೆಲ್ಲ ಪರ್ಮನೆಂಟ್ ಕ್ಯಾಂಪಸ್, ಇನ್ನೂ ಸಾವಿರಾರು ವರ್ಷ ಆದರೂ ಇವೆಲ್ಲೂ ಹೋಗಲ್ಲ, ಇಲ್ಲೇ ಇರುತ್ತೆ. ಸೊ ಇವನ್ನೆಲ್ಲ ನೀವು ಗಮನದಲ್ಲಿ ಇಟ್ಕೊಂಡು ಇನ್ವೆಸ್ಟ್ಮೆಂಟ್ ಏನಾದರೂ ಮಾಡ್ತಾ ಇದ್ರೆ ಪ್ಯಾಸಿವ್ ಇನ್ಕಮ್ಗೆ ಸ್ವಲ್ಪ ಗಮನದಲ್ಲಿರಲಿ. ಅಲ್ಲಿಂದ 2 ಕಿಲೋಮೀಟರ್ ಡ್ರೈವ್ ಮಾಡಿದ್ರೆ ಜೈನ್ ಯೂನಿವರ್ಸಿಟಿ ಬರುತ್ತೆ ನೋಡಿ. ಕಾಲೇಜ್ 4-5 ಗ್ರೌಂಡ್ ಇದೆ, ಡಿಫ್ರೆಂಟ್ ಕ್ಯಾಂಪಸ್ ಇದೆ, ಯಾವ್ಯಾವ ಥರ ಬಿಲ್ಡ್ ಮಾಡಿದ್ದಾರೆ ನೋಡಿ. ಇವೆಲ್ಲ ಪರ್ಮನೆಂಟ್ ಲೊಕೇಶನ್. ಇವತ್ತಲ್ಲ ನಾಳೆ ಇಲ್ಲಿ ಡೆವಲಪ್ ಆಗೇ ಆಗುತ್ತೆ, ಆಗಲೇಬೇಕು. There is no chance escape ಆಗಲಿಕ್ಕೆ. ಈ ಯೂನಿವರ್ಸಿಟಿಯಿಂದ ಇನ್ನೊಂದು 3-4 ಕಿಲೋಮೀಟರ್ ಡ್ರೈವ್ ಮಾಡಿದ್ರೆ ನಮಗೆ ಸಿಗೋದೇ KHB layout. ನೀವೇನು ನೋಡ್ತಾ ಇದ್ರೆ ಇದೇ KHB layout. ಇದೇ ಲೇಔಟಲ್ಲೇ ಅವರು ಮನೆಗಳನ್ನ ಕಟ್ಟಿದ್ರೆ ಕಟ್ಟೋದು. ಓಕೆ, ಸೊ ಇದೊಂದು ಗಮನ ಇರಲಿ. ಆಮೇಲೆ ಕನಕಪುರದ್ದು 2 ಔಟರ್ ರಿಂಗ್ ರೋಡ್ ಇದೆ. ಈಗ ಪಾಕಶಾಲ ಆಗಿದೆ ಹೊಸಾಗಿ, ಪಾಕಶಾಲ ಆಪೋಸಿಟೇ ಬರುತ್ತೆ ಇದು. ಸೊ ನಿಮ್ಗೆ ಎಕ್ಸಾಕ್ಟ್ಲಿ ಹೆಂಗೆ ಕಾಣುತ್ತೆ ಅಂತಂದ್ರೆ ಇಲ್ಲಿ ನೋಡಿ, ರಾಷ್ಟ್ರಕವಿ ಕುವೆಂಪು ಸಂಯುಕ್ತ ವಸತಿ ನಿಲಯ ಅಂತ ಹೇಳಿದ್ದಾರೆ. ಸೊ ನಾನು ನಿಮಗೆ ಲೈವ್ ಲೊಕೇಶನ್ ಕೂಡ ತೋರಿಸ್ಬಿಡ್ತೀನಿ. ಯಾವತ್ತು ಡಿಸೆಂಬರ್ 2022. ಯಾಕೋ ತುಂಬ ಹಳೇದು ಲೋಡ್ ಆಗಿಲ್ಲ ರೀಸೆಂಟಾಗಿ, ಅವಾಗಿನ್ನೂ ಇದು ಕನ್ಸ್ಟ್ರಕ್ಷನಲ್ಲಿತ್ತು, ಹಳೇದು ಹಾಕಿದ್ದಾರೆ, ಪರವಾಗಿಲ್ಲ. ಬಟ್ ಈಗ ತುಂಬ ಡೆವಲಪ್ ಆಗಿದೆ. ಓಕೆ, ಈ ಸಿಂಗಲ್ ರೋಡೆಲ್ಲ ಇಲ್ಲ, ಈಗೆಲ್ಲ ಡಬಲ್ ರೋಡ್ ಆಗಿ ಹೆವಿ ಡೆವಲಪ್ಮೆಂಟ್ ಆಗಿದೆ. ಓಕೆ, ಸೊ ಇಲ್ಲಿ ನೋಡಿ, ಗೂಗಲಲ್ಲಿ ಕಾಣ್ತಾ ಇದೆ ನೋಡಿ, ಗೂಗಲ್ ಮ್ಯಾಪ್ ಆಗಿಲ್ಲ, ಬಟ್ ಗೂಗಲಲ್ಲಿ ಕ್ಯಾಪ್ಚರ್ ಆಗ್ತಾ ಇದೆ. ಇನ್ನೊಂದ್ಸಲ ಚೆಕ್ ಮಾಡ್ಬಿಡ್ತೀನಿ. ಓಕೆ, ಇನ್ನೂ ಇಲ್ಲ. ಸೊ ಈ ಥರ ಇದೆ. ಸೊ ಇಲ್ಲಿಗೆ ನೀವು ಬೆಂಗಳೂರಿಂದ ಡ್ರೈವ್ ಮಾಡ್ತೀನಿ ಅಂತಂದರೆ let's test this. ಎಲ್ಲಿಂದ? ಮೆಜೆಸ್ಟಿಕ್ಕಿಂದ. ಸೊ ಈ ಲೇಔಟ್ಗೆ ಬೆಂಗಳೂರು ಮೆಜೆಸ್ಟಿಕ್ಕಿಂದ ಬರ್ತೀನಿ ಅಂತಂದರೆ ಕನಕಪುರ ರೋಡಿಂದನೂ ಬರ್ಬೋದು, ನೈಸ್ ರೋಡಿಂದ ಬಂದರೆ ಇನ್ನೂ ಹತ್ತಿರ. ಅಪ್ರಾಕ್ಸಿಮೇಟ್ಲಿ 56 ಕಿಲೋಮೀಟರ್ ಆಗುತ್ತೆ, which is very very fair ನನ್ನ ಪ್ರಕಾರ. ಯಾಕಂದರೆ it's will be around 1 hour drive. ನಾನು ನೈಟ್ ಈ ವಿಡಿಯೋ ಮಾಡ್ತಾ ಇದ್ದೀನಿ, ಮಿಡ್ ನೈಟು, ಯಾವುದೇ ಟ್ರಾಫಿಕ್ ಇರೋದಿಲ್ಲ, ಹಾಗಾಗಿ ಕಮ್ಮಿ ತೋರಿಸ್ತದೆ. ಸುಮ್ಮನೆ ಎಕ್ಸೈಟ್ಮೆಂಟ್ ಆಗಿ 1 ಅವರ್ ಅಂತ ಕನ್ಫ್ಯೂಸ್ ಮಾಡ್ಕೋಬೇಡಿ. ಸೊ ಮಿಡ್ ನೈಟಲ್ಲಿ ಯಾವುದೇ ಟ್ರಾಫಿಕ್ ಇರೋದಿಲ್ಲ. ಇನ್ ಕೇಸ್ ಟ್ರಾಫಿಕ್ ಇದ್ದಾಗ less than 2 hour, 1.5 hour journey ಅಂದ್ಕೊಳ್ಳಿ. ನಾನು ಮೆಜೆಸ್ಟಿಕ್ಕಿಂದ ಇದನ್ನು ವಾಪಸ್ ತೊಗೊಂಬಂದು ನೈಸ್ ರೋಡ್ ಕನಕಪುರ ರೋಡಿಗೆ ಇಡ್ತೀನಿ. ಸೊ ನೀವು ನೈಸ್ ರೋಡ್ ಕನಕಪುರ್ ಮೇನ್ ರೋಡಿಂದ ಬರಬೇಕಂದ್ರೆ 33 ಕಿಲೋಮೀಟ್ರು, ಅಪ್ರಾಕ್ಸಿಮೇಟ್ಲಿ 36 ನಿಮಿಷ ಡ್ರೈವ್ ಅಂತ ತೋರಿಸ್ತಾ ಇದೆ. ನೈಟ್ ರೂಟ್ ಅಗೈನ್, ಡೇ ಟೈಮಲ್ಲಿ it might take another 20 minutes extra. Okay, so ನಾನು ಈ ಕನಕಪುರ್ ನೈಸ್ ರೋಡ್ ಜಂಕ್ಷನಿಂದ ನಾನೇನು ಮಾಡ್ತೀನಿ ಅಂತಂದರೆ, ಸೊ ದಯಾನಂದ್ ಸಾಗರ್ ಕಾಲೇಜ್ ಏನಿದೆಯಲ್ಲ ಅಲ್ಲಿಗೆ ಇದನ್ನು ತಂದಿಡ್ತೀನಿ. ನಾನು ಯಾಕೆ ದಯಾನಂದ್ ಸಾಗರ್ ಕಾಲೇಜ್ಗೆ ಇದನ್ನ ಇಟ್ಟೆ ಅಂತಂದರೆ 8 ಕಿಲೋಮೀಟರ್ ಡಿಸ್ಟೆನ್ಸಲ್ಲಿದೆ. ಯಾಕೆಂದರೆ ತುಂಬ ಜನ ಇನ್ವೆಸ್ಟ್ ಮಾಡೋದು ಒಳ್ಳೊಳ್ಳೆ ಕ್ಯಾಂಪಸ್ಗಳು, ಒಳ್ಳೊಳ್ಳೆ ಇಂಡಸ್ಟ್ರಿಯಲ್ ಏರಿಯಾಗಳು, ಒಳ್ಳೊಳ್ಳೆ ಕಾಲೇಜ್ಗಳು ನೋಡ್ತಾರೆ. ತುಂಬ ಜನ ಕಾಲೇಜ್ ಎದುರುಗಡೆ ಅಕ್ಕಪಕ್ಕದಲ್ಲೇ PG system ಎಲ್ಲ ಮಾಡಿಕೊಂಡು PG business ಮಾಡ್ತಾ ಇರ್ತಾರೆ. ಯಾವಾಗ ಅಲ್ಲಿ ರೇಟು ಇನ್ಫ್ಲೇಷನ್ ಎಲ್ಲ ಜಾಸ್ತಿ ಆದಾಗ ಸ್ಟೂಡೆಂಟ್ಸ್ ಎಲ್ಲ ಸ್ವಲ್ಪ 2 ಕಿಲೋಮೀಟ್ರು, 5 ಕಿಲೋಮೀಟ್ರು, 10 ಕಿಲೋಮೀಟ್ರು ಪಕ್ಕದಲ್ಲಿ ಯಾವುದು ಸಿಟಿ ಚೆನ್ನಾಗಿದೆ ಆ ಕಡೆ ಬಾಡಿಗೆ ಎಲ್ಲ ನೋಡ್ಕೊಳಕ್ಕೆ ಹೋಗ್ತಾರೆ. ಸೊ ಅದನ್ನೆಲ್ಲ ಕನ್ಸಿಡರ್ ಮಾಡಿದ್ರೆ ಈ ದಯಾನಂದ್ ಸಾಗರ್ ಕಾಲೇಜ್ ಯೂನಿವರ್ಸಿಟಿಯಿಂದ ಈ ಲೇಔಟ್ ಎಂಟ್ರಿಗೆ ಬರಬೇಕಂದ್ರೆ 8 ಕಿಲೋಮೀಟರ್ ದೂರದಲ್ಲಿದೆ. ಹಾಗೆ ಈ ದಯಾನಂದ್ ಸಾಗರ್ ತೆಗೆದುಬಿಟ್ಟು ಜೈನ್ ಕಾಲೇಜ್ ಎಂಟ್ರಿಗೆ ಇಡ್ತೀನಿ. ಸೊ ಜೈನ್ ಕಾಲೇಜಿಂದ ಇದು ಅಪ್ರಾಕ್ಸಿಮೇಟ್ಲಿ 5 ಕಿಲೋಮೀಟರ್ ದೂರದಲ್ಲಿದೆ. ಓಕೆ, ಸೊ ಇದನ್ನು ತಂದು ಕನಕಪುರಕ್ಕೆ ಇದೇ ರೋಡಿಗೆ ಇಡ್ತೀನಿ. ಓಕೆ, ಸೊ ಬೇಡ, ಇದನ್ನು ನಾನು ಕನಕಪುರ ಸಿಟಿ ಬಸ್ ಸ್ಟ್ಯಾಂಡಿಂದ ಎಷ್ಟು ದೂರದಲ್ಲಿದೆ ನೋಡೋಣ. ಕನಕಪುರ ಜಂಕ್ಷನಿಂದನೂ ಇಲ್ಲಿಗೆ ಬರಬೇಕು ಅಂದರೆ 5 ಕಿಲೋಮೀಟರ್ ಬೇಕೇ ಬೇಕು. ಒಳ್ಳೆ ಬ್ಯೂಟಿಫುಲ್ ಲೇಔಟು, ತುಂಬ ಚೆನ್ನಾಗಿದೆ. ಓಕೆ, ಕೆಲವೊಂದು ಸಿಟಿ ಲೇಔಟ್ ಮಧ್ಯದಲ್ಲಿ ಹೋದ್ರೂ you can see CC road ಎಲ್ಲ ಮಾಡಿದ್ದಾರೆ. ಓಕೆ, ಇದು ಎಂಟ್ರಿ. ಓಕೆ, ಸೊ ಇದು entry Kanakapura road. Okay, you can see this. Okay, it is very nice, in front of main road only. ತುಂಬ ಬೆಳೀತಾ ಇರುವಂಥ ಕನಕಪುರ ರೋಡು ಇದು. ಈಗೆಲ್ಲ ಡಬಲ್ ರೋಡ್ ಆಗಿ ಈಗ ಮೈಸೂರಿಗೂ ತುಂಬ ಜನ ಎಕ್ಸ್ಪ್ರೆಸ್ ಹೈವೇ ಯೂಸ್ ಮಾಡ್ತಾನೆ ಇಲ್ಲ. ಬೆಂಗಳೂರು ಸೌತ್ ಇರೋರೆಲ್ಲ ಇದೇ ರೂಟನ್ನು ತಗೊತಾ ಇದ್ದಾರೆ. ನೀವು ಇಲ್ಲಿಂದ ಸಿಟಿ ಒಳಗೆ ಬರ್ಬೇಕಂದ್ರೂ 1 ಅವರ್ ಡ್ರೈವ್ ಅಂದ್ಕೊಳ್ಳಿ. ತುಂಬ ರೋಡೆಲ್ಲ ಚೆನ್ನಾಗಿರೋದ್ರಿಂದ ಒಂದು ಟೋಲ್ ಇರುತ್ತೆ. ಸಿ ಯಾವ ಥರ ಕಾಣ್ತಾ ಇದೆ ನೋಡಿ, CC ಎಲ್ಲ ಡಬಲ್ ರೋಡಲ್ಲೂ CC road ಆಗಿದೆ. ಬಟ್ ಎಕ್ಸಾಕ್ಟ್ಲಿ ಯಾವ ಸೈಟಲ್ಲಿ ಕಟ್ತಾರೆ ಅವೆಲ್ಲ ನಮ್ಗೆ ಗೊತ್ತಿರಲ್ಲ. ಓಕೆ, ಅಷ್ಟೊಂದು ನೀವೇನು ತಲೆ ಕೆಡಿಸ್ಕೊಳೋ ಅವಶ್ಯಕತೆ ಇಲ್ಲ. ಬಟ್ ಇದೇ ಲೇಔಟಲ್ಲೇ ಎಲ್ಲ ಒಂದು ಮೂಲೆಯಲ್ಲಿ ಕಟ್ಟೆ ಕಟ್ತಾರೆ. ಕಟ್ಬೇಕಾದ್ರೆ ಅಲ್ಲೊಂದು ಇಲ್ಲೊಂದು ಇಲ್ಲೊಂದು ಕಟ್ಟಲ್ಲ, ಒಂದು ಪರ್ಫೆಕ್ಟಾಗಿ 30-50 ಲೈನ್ ಎಲ್ಲಿ ಚೆನ್ನಾಗಿದೆ, ಎಲ್ಲಿ 40 ಫೀಟ್ ರೋಡ್ ಇದೆ, ಎಲ್ಲಿ ಪಾರ್ಕ್ಗಳು ಹತ್ರದಲ್ಲಿದೆ, ಅದೇ ಥರ ಎಲ್ಲಾದರೂ ಮಾಡಿಕೊಂಡು ಒಂಥರ ಎಕ್ಸಾಕ್ಟ್ಲಿ ಡೆಡ್ ಎಂಡ್ ಇದೆ. ಡೆಡ್ ಎಂಡ್ ಆದ ತಕ್ಷಣ ನಮಗೆ ಸಿಗೋದೇ ಗುಡ್ಡ ಕಾಡುಗಳು. ಒಂಥರ ಯಾರಾದರೂ ಬಿಸ್ನೆಸ್ ಮಾಡೋರಿದ್ರೆ ಕಮರ್ಷಿಯಲ್ಲು ಎಲ್ಲ ಕೂಡ ಇದನ್ನು ನೋಡ್ಕೋಬೋದು. ಈ ಥರ ತುಂಬ ಚೆನ್ನಾಗಿದೆ. ಸೊ ಇದು ಕಂಪ್ಲೀಟ್ ರಿವ್ಯೂ. ಈ ಲೊಕೇಶನ್ನು ಕೂಡ ನಾನು ಡಿಸ್ಕ್ರಿಪ್ಷನಲ್ಲಿ ಹಾಕಿರ್ತೀನಿ, ನೀವು ಅದನ್ನು ಯೂಸ್ ಮಾಡ್ಕೊಳ್ಳಿ. ಇನ್ ಕೇಸ್ ಸುಮ್ಮನೆ ಹೋಗಿ ನೋಡ್ಬೇಕನ್ಸಿದ್ರೆ ನೋಡಿ, ಯಾಕೆಂದರೆ 80 ಲಕ್ಷದ್ದು ನೀವು 1 ಲಕ್ಷ 2 ಲಕ್ಷ ತುಂಬಬೇಕಾದ್ರೆ ಒಂದು ರಫ್ಲಿ ಹೋಗಿ ನೋಡೋದ್ರಿಂದ ಯಾವುದೇ ರೀತಿ ತಪ್ಪೇನಿಲ್ಲ ಅಂತ ನನ್ನ ಮಾಹಿತಿ. ನೋಡ್ಕೊಂಬಿಡಿ. ಇನ್ನೂ 15 ದಿವಸ ಟೈಮ್ ಇದೆ. ಅರ್ಜಿ ಹಾಕಬೇಕಂದ್ರೆ ಏನು ಮಾಡಬೇಕು ಅಂತ ಈಗ ಹೇಳ್ಕೊಡ್ತೀನಿ. ಸೊ ಫಸ್ಟು ನೀವು ಬಂದುಬಿಟ್ಟು ಗೂಗಲಲ್ಲಿ ಹೋಗ್ಬಿಟ್ಟು KHB ಫಸ್ಟಿಂದ ನಾನು ತೋರಿಸ್ಬಿಡ್ತೀನಿ, ತುಂಬ ಜನ ಕನ್ಫ್ಯೂಷನ್ ಆಗಿಬಿಡ್ತೀರಾ. ಸೊ ಗೂಗಲಲ್ಲಿ ಹೋಗಿ KHB ಅಂತ ಹಾಕಿ ಕರ್ನಾಟಕ ಗೃಹ ಮಂಡಳಿ ಅಂತ ಓಪನ್ ಮಾಡಿ ಆನ್ಲೈನ್ ಅಪ್ಲಿಕೇಶನ್ ಅಂತ ಹಾಕಿ. ಇಲ್ಲಿ ಕೆರೆಹಳ್ಳಿ ಭದ್ರಾವತಿ ಇದೆ, ಸೂರ್ಯ ನಿಸರ್ಗ ವ್ಯಾಲಿ ಸೂರ್ಯನಗರ ಫೇಸ್ 4 ಇದೆ. ಇಲ್ಲೆಲ್ಲ ನೀವು ಹಾಕೋಕ್ಕಾಗಲ್ಲ, ಇದು ಆಲ್ರೆಡಿ ಕ್ಲೋಸ್ ಆಗಿದೆ. ಇರೋದೇ ರಾಯಸಂದ್ರ ಒಂದೇನೆ. ಓಕೆ, ಸೊ ಇದರಲ್ಲಿ ಎರಡು ಕೆಟಗರಿ ಇದೆ. ಸೈಟ್ ಇಲ್ಲ, ಇಲ್ಲಿ ಹೌಸನ್ನು ಕ್ಲಿಕ್ ಮಾಡಬೇಕು, LIG MIG. Okay, so ಈಗ ಆಲ್ರೆಡಿ ನೋಡಿ ಇದರ ಪ್ರಕಾರ 4400 ಅರ್ಜಿ ಬಿದ್ದಿದೆ ಅಂತ ಹೇಳ್ತಾರೆ. ಲುಕ್ಸ್ ಟು ಬಿ ಇದು ರಿಯಲ್ ಆಗಿ ಏನಾದರೂ ಇದ್ದರೆ ತುಂಬ ಡಿಮ್ಯಾಂಡ್ ಇದೆ, ಎಕ್ಸಿಕ್ಯೂಟ್ ಆಗೇ ಆಗುತ್ತೆ. ಸೊ ಇದರಲ್ಲಿ 4-5 ಸೆಗ್ಮೆಂಟ್ ಇದೆ. ಓಕೆ, ಸೊ ನೀವು ಈಗ ಫಾರ್ ಎಕ್ಸಾಂಪಲ್ ನಾನು MIG ಹಾಕ್ತಾ ಇದ್ದೀನಿ ಅಂತ ಅನ್ಕೊಳ್ಳೋಣ. ಸೊ ಹೆಸರಿಗೆ ಹೆಸರು ಬರೀರಿ, ಹೆಂಡತಿ ವೈಫ್ ಹಸ್ಬೆಂಡ್ಗೆ ಡೀಟೇಲ್ಸ್ ಬರೀರಿ, ಪ್ಯಾನ್ ITR, ಮೇಲ್ ಇದ್ದರೆ ಮೇಲು, ಫೀಮೇಲ್ ಇದ್ದರೆ ಫೀಮೇಲು, ಟ್ರಾನ್ಸ್ಜೆಂಡರ್ ಇದ್ದರೆ ಟ್ರಾನ್ಸ್ಜೆಂಡರ್ ಹಾಕೊಳ್ಳಿ, ಡೇಟ್ ಆಫ್ ಬರ್ತ್ ಹಾಕೊಳ್ಳಿ, ಆ್ಯನ್ಯುವಲ್ ಇನ್ಕಮ್ ಎಷ್ಟಿದೆ ಅಷ್ಟೇ ಹಾಕಿ, ಏನು ತಲೆ ಕೆಡಿಸ್ಕೊಳ್ಳೋ ಅವಶ್ಯಕತೆ ಇಲ್ಲ. ಇದರಲ್ಲಿ ಯಾವುದೇ ರೀತಿ ಡಿಸ್ಕೌಂಟ್ ಇಲ್ಲ, ಯಾವುದೇ ಪ್ರೂಫ್ ಕೇಳೋದಿಲ್ಲ. ರಿಲಿಜನ್ ಹಾಕೊಳ್ಳಿ, reservation SC ST senior citizen state central physical handicap defence others. ಇದು ಯಾವುದು ಬಂದಿಲ್ಲ ಅಂದರೆ ಅದರ್ಸು, ಇದರಲ್ಲಿ ಯಾವ್ದಾದ್ರು ಇದ್ದರೆ ಇದನ್ನು ಸೆಲೆಕ್ಟ್ ಮಾಡಿ. So just for example I will select defence ಅಂತ ಹಾಕ್ತೀನಿ. ಅದಕ್ಕೆ ಸಂಬಂಧಪಟ್ಟಿದ್ದ ಗೌರ್ಮೆಂಟ್ ಕಡೆಯಿಂದ ಬರುವಂಥ ಮಾಹಿತಿ, I mean ID ಪ್ರೂಫನ್ನು ಅಥವಾ ಸರ್ಟಿಫಿಕೇಟನ್ನು ನೀವು ಕೊಡಬೇಕಾಗುತ್ತೆ. ಸ್ಟೇಟ್ ಗೌರ್ಮೆಂಟ್ ಸೆಂಟ್ರಲ್ ಗೌರ್ಮೆಂಟ್ ಇದ್ದರೆ ನಿಮ್ಮ ID card NF ಆಗುತ್ತೆ. Number of year by birth ಅಂತ ಹಾಕೊಳ್ಳಿ, ಮಿನಿಮಮ್ 10 ಇಯರ್ಸ್ ಇರಲೇಬೇಕು. ನಿಮ್ಮದು ಅಡ್ರೆಸ್ ಎಲ್ಲ ನೀಟಾಗಿ ಯಾರು as per Aadhaar, email ID, phone number ಎಲ್ಲ ಕರೆಕ್ಟಾಗಿ ಹಾಕೊಳ್ಳಿ. ಸೆಕೆಂಡ್ ಸೆಕ್ಷನಲ್ಲಿ ಬ್ಯಾಂಕ್ ಡೀಟೇಲ್ಸ್ ಇದೆ, ನಿಮ್ಮದೇ ಸ್ವಂತ ಬ್ಯಾಂಕ್ ಡೀಟೇಲ್ಸ್ನ ಇಲ್ಲಿ ಹಾಕಿ. ನಾಳೆ ವರ್ಷ ಅಥವಾ 2 ವರ್ಷ ಬಿಟ್ಟು ಅಲಾಟ್ಮೆಂಟ್ ಆಗಲಿಲ್ಲ ಅಂದರೆ ಈ ಕಟ್ಟಿರೋ EMD amount ಏನಿದೆ 1.5 ಲಕ್ಷ 2 ಲಕ್ಷ ರೀಫಂಡ್ ಆಗಲಿಕ್ಕೆ ಇದು ಹೆಲ್ಪ್ ಆಗುತ್ತೆ.
ಸೊ ಥರ್ಡ್ ಸೆಗ್ಮೆಂಟಲ್ಲಿ ರಿಸರ್ವೇಷನ್ ಸರ್ಟಿಫಿಕೇಟ್, ನಾನು ಎಕ್ಸ್ ಆರ್ಮಿ ಸೆಲೆಕ್ಟ್ ಮಾಡಿರೋದ್ರಿಂದ ಅದಕ್ಕೆ ಸಂಬಂಧಪಟ್ಟಿದ್ದ ದಾಖಲೆ ಇಲ್ಲೊಂದು ಫೋಟೋ ಲೋಡ್ ಮಾಡಬೇಕು, ನನ್ನದೇ ಆದ ಒಂದು ಭಾವಚಿತ್ರವನ್ನು ಹಾಕಬೇಕು. Third front sheet of passbook ಅಂತ ಕೇಳಿದ್ದಾರೆ. ಅಂದರೆ ಈಗೇನು ಕಟ್ಟಿದ ಅಕೌಂಟ್ ಡೀಟೇಲ್ಸ್ ಹಾಕಿದೀವಲ್ಲ ಅದರದ್ದು ಪಾಸ್ಬುಕ್ ಫಸ್ಟ್ ಪೇಜ್ ಹಾಕಿ. ಫಸ್ಟ್ ಪೇಜ್ ಇಲ್ಲ ಅಂದರೆ ಯಾವುದೋ ಒಂದು ತಿಂಗಳು ಟ್ರಾನ್ಸಾಕ್ಷನ್ ಡೌನ್ಲೋಡ್ ಮಾಡಿ, ಪ್ರತಿಯೊಂದು ಟ್ರಾನ್ಸಾಕ್ಷನಲ್ಲೂ ಕೂಡ ಅದರ ಫ್ರಂಟಲ್ಲಿ ಹೆಡ್ಡರಲ್ಲಿ ಎಲ್ಲ ಡೀಟೇಲ್ಸ್ ಇರುತ್ತೆ, ಅದನ್ನು ಕೂಡ ಹಾಕ್ಬೋದು. Wherever you have a details to match this ಹಾಕಿ, ಯಾಕಂದರೆ ರೀಫಂಡ್ ಮಾಡಬೇಕಾದ್ರೆ ಅವರು ಡಬಲ್ ಚೆಕ್ ಮಾಡಿ ರೀಫಂಡ್ ಮಾಡ್ತಾರೆ, so that there will not be any mistakes. Third one ಇದು ಅಫಿಡೇಟು. ಈ ಅಫಿಡೇಟನ್ನು ತಗೊಳ್ಳಿ, ಆ್ಯಸ್ it is print ಹಾಕ್ಸ್ಕೊಳ್ಳಿ. ಅಫಿಡೇಟನ್ನು notary lawyer free ಇದ್ದರೆ ಒಂದು 100 ರುಪೀಸ್ ಸ್ಟ್ಯಾಂಪ್ ಪೇಪರಲ್ಲಿ ಹಾಕ್ಸ್ಬಿಟ್ಟು ಮಾಡಿ. ಫ್ರೀ ಇಲ್ಲ ಅಂತಂದರೆ ಏನು ಪರವಾಗಿಲ್ಲ, ಮ್ಯಾನ್ಯುವಲೇ ಫಿಲ್ ಮಾಡಿ. ಬಟ್ ಒನ್ಸ್ ಅಲಾಟ್ಮೆಂಟ್ ಆದಮೇಲೆ ನೀವು ಒರಿಜಿನಲ್ ಆಗಿ ಮಾಡಿಸ್ಕೊಟ್ಬೇಕಾಗುತ್ತೆ. ಎರಡೂ ಆಪ್ಷನ್ ಇದೆ. 100 ರುಪೀಸ್ ತೊಗೊಂಡು ಮಾಡಿ, KHB from your name to KHB ಅರ್ಜಿಯನ್ನು ತೊಗೊಬೇಕಾದ್ರೆ ಸ್ಟ್ಯಾಂಪ್ ಪೇಪರ್ನ, ಇಲ್ಲಾಂದರೆ ನಾರ್ಮಲಾಗಿ ಇದನ್ನೇ ಪ್ರಿಂಟ್ಔಟ್ ತೊಗೊಂಡು ಮಾಡಿ, ಯಾವುದೇ ತಲೆ ಕೆಡಿಸ್ಕೋಬೇಡಿ. ಇದರಲ್ಲಿ ಎಲ್ಲ ಸೆಲ್ಫ್ ಡೀಟೇಲ್ಸ್ ಇದೆ. LIG MIG house ಅಂತ ಹಾಕಿ, ಇಲ್ಲಿ ಸೈಟ್ ಅಂತಿದೆ. ಸೊ ಪ್ರಾಜೆಕ್ಟ್ ನೇಮು ಕ್ಲಿಯರ್ ಆಗಿ ಅಡ್ವರ್ಟೈಸ್ಮೆಂಟಲ್ಲಿ ಮೆನ್ಷನ್ ಮಾಡಿದ್ದಾರೆ. ಸೊ ಇದು ಬಂದ್ಬಿಟ್ಟು ರಾಷ್ಟ್ರಕವಿ ಕುವೆಂಪು ಬಡಾವಣೆ. ಇಂಗ್ಲೀಷ್ನಲ್ಲಾದರೂ ಬರೀರಿ, ಕನ್ನಡದಲ್ಲೂ ಬರೀದ್ರಿ, ಏನು ತೊಂದರೆ ಇಲ್ಲ. ಸೊ ಇದು ಬಂದ್ಬಿಟ್ಟು ಕರ್ನಾಟಕ ಗೃಹ ಮಂಡಳಿ ಸ್ಲ್ಯಾಶ್ ಕರ್ನಾಟಕ ಹಂಚಿಕೆ ಬೆ ಸ ಪ್ರ /2025, ಇದು ಅಡ್ವರ್ಟೈಸ್ಮೆಂಟ್ ನಂಬರು. ಇಲ್ಲಿ ನೋಟಿಫಿಕೇಶನ್ ನಂಬರು ಅದನ್ನು ಮೆನ್ಷನ್ ಮಾಡಿ. ಕನ್ನಡದಲ್ಲಾದರೂ ಬರೀದ್ರಿ, ನಿಮ್ಗೆ ಗೊತ್ತಿದೆ ಅಂದರೆ ಇಂಗ್ಲೀಷ್ನಾಗ ಬರೀಂಗಿದ್ರೆ ಇಂಗ್ಲೀಷ್ನಾಗೂ ಬರೀದ್ರಿ, ಯಾವುದೇ ರೀತಿ ತೊಂದರೆ ಇಲ್ಲ. ಓಕೆ, ಸೊ ಅದಾದಮೇಲೆ I been rent, ಸ್ವಂತ ಹೌಸ್ ಇದ್ದರೆ, ಸಿ ಸಿಂಪಲ್ ಅಲಾಟ್ಮೆಂಟ್ ಅಂದರೆ ಗೌರ್ಮೆಂಟ್ ಕಡೆಯಿಂದ ಒಬ್ಬರಿಗೆ ಒಂದೇ ಅಲಾಟ್ಮೆಂಟು. ಒಬ್ಬರಿಗೆ ಒಂದೇ ಅಲಾಟ್ಮೆಂಟ್ ಅಂದರೆ ಒಂದು ಫ್ಯಾಮಿಲಿಗೆ ಒಂದೇ ಅಲಾಟ್ಮೆಂಟು. ಅರ್ಜಿ ಹಾಕೋರು ಗಂಡ, ಹೆಂಡತಿ, ಮಕ್ಕಳು, ತಂದೆ ತಾಯಿ ಎಲ್ಲರೂ ಹಾಕೋಬೋದು. ನಾಳೆ ಅಲಾಟ್ಮೆಂಟ್ ಎಲ್ಲರಿಗೂ ಆದರೆ ಎಲ್ಲರಿಗೂ ಕೊಡಲ್ಲ, ಒಬ್ರಿಗೆ ಮಾತ್ರ ಕೊಡ್ತಾರೆ. ಅರ್ಜಿ ಜಾಸ್ತಿ ಹಾಕೋದ್ರಿಂದ ಒಂದು ಪೊಟೆನ್ಷಿಯಲ್ನ ನೀವು ಪ್ರೊಬಾಬಿಲಿಟಿನ ಜಾಸ್ತಿ ಮಾಡ್ಬೋದು. ಸರ್, ನಮ್ಮ ತಂದೆಗೆ ಮನೆ ಇದೆ, ನಮ್ಮ ಊರಲ್ಲಿ ಮನೆ ಇದೆ, ಅವೆಲ್ಲ ಏನು ತಲೆ ಕೆಡಿಸ್ಕೊಳೋ ಅವಶ್ಯಕತೆ ಇಲ್ಲ ನನ್ನ ಪ್ರಕಾರ. ಹಾಗೇನಾದರೂ ತೊಂದರೆ ಆದರೆ ಅವರೇ ಹೇಳ್ತಾರೆ ನಿಮ್ಗೆ ಕೊಡೋದಿಲ್ಲ ಅಂತೇಳಿ. ಸೊ ಬಟ್ ನೀವು ಈ ಏರಿಯಾದಲ್ಲಿ ನಿಮ್ಮ ಹೆಸರಲ್ಲಿ ಒಂದು ಸ್ವಂತ ಮನೆ ಇದೆ, ಸ್ವಂತ ಮನೆ, ಹಳೆ ಮನೆ ಇದೆ, ಎಲ್ಲರೂ ಜೊತೆಲಿ ಇರ್ತಾರೆ, ಅವೆಲ್ಲ ನಡೆಯುತ್ತೆ. ರೆಂಟ್ ಕೊಡ್ತಾ ಇದ್ದಾರೆ ರೆಂಟ್ ಹಾಕಿ, ರೆಂಟ್ ಕೊಡ್ತಾ ಇಲ್ಲ ಅಂದರೆ ಈ ಪಾಯಿಂಟನ್ನು ಎಗರಿಸ್ಬಿಡಿ, ಏನು ತೊಂದರೆ ಇಲ್ಲ. ಅವರು ಬೇಕಂದರೆ ಕೇಳ್ತಾರೆ. ಥರ್ಡ್ ಥಿಂಗ್, ಯಾವುದೇ ರೀತಿಯ ಗೌರ್ಮೆಂಟ್ ಕಡೆಯಿಂದ ಅಲಾಟ್ ಆಗಿರ್ಬೋದು. ರಿಮೆಂಬರ್, ಈಗ ನೀವು ಇದಕ್ಕೆ ಅಪ್ಲೈ ಮಾಡ್ತಾ ಇದ್ದೀರಾ ಅಂದರೆ ನೀವು ನಿಮ್ಮ ಹತ್ರ ಯಾವುದೋ ಒಂದು ಸೈಟು, ಯಾವುದೋ ಊರಲ್ಲಿ ಏನೋ ಇರ್ಬೋದು, ಹೊಲ ಮನೆ, that doesn't matter. Government ಕಡೆಯಿಂದ ಒಂದು ಫ್ಯಾಮಿಲಿಗೆ ಒಂದೇ ಅಲಾಟ್ಮೆಂಟು. ರೀಸೆಂಟಾಗಿ ನಿಮಗೆ ಅಥವಾ ನಿಮ್ಮ ವೈಫ್ಗೆ ಯಾವುದೇ ರೀತಿ ಅಲಾಟ್ಮೆಂಟ್ ಆಗಿರಬಾರ್ದು. ಹಾಗಿದ್ರೆ ಮಾತ್ರ ಹಾಕಿ, ಆಗಿದ್ರೆ ಪ್ಲೀಸ್ ಹಾಕಕ್ಕೆ ಹೋಗ್ಬೇಡಿ.
ಆಗದೆ ಇರೋರು ಅರ್ಜಿ ಹಾಕಲಿ. ಸೊ ಇದೆಲ್ಲ ಡೀಟೇಲ್ಸ್ನ ಫಿಲ್ ಮಾಡಿ ಅದನ್ನು ಕೂಡ ಇಲ್ಲಿ ಲೋಡ್ ಮಾಡಿ ಎಲ್ಲಿ ಇದರಲ್ಲಿ. ನೆಕ್ಸ್ಟ್ ಬಂದು nominee. Nominee is very important. ಯಾಕಂದರೆ ಒಂದೊಂದು ಸಲ ಪ್ರಾಜೆಕ್ಟ್ಗಳು ಇವತ್ತು ಸ್ಟಾರ್ಟ್ ಆಗಿ ಹಿಂದೆ ಎಲ್ಲ 4-5 ವರ್ಷ 5-6 ವರ್ಷ ಆಗಿದೆ. ಅರ್ಜಿ ಹಾಕಿದವರು ಬೈ ಚಾನ್ಸ್ ಅವ್ರಿಗೇನೋ ತೊಂದರೆ ಆಗಿರುತ್ತೆ. ಆಮೇಲೆ ಅವ್ರ ಮನೆಯವ್ರು ಹೋಗಿ ಕೇಳಿದಾಗ ನೀವ್ಯಾರು, ನೀವು ಹೆಂಗೆ, ಅವೆಲ್ಲ ಪ್ರೂಫ್ ಎಲ್ಲ ಆಗಿರುತ್ತೆ. ಇಲ್ಲೊಂದು ನಾಮಿನಿ ಹಾಕ್ಬಿಟ್ರೆ ಗಂಡ ಹೆಂಡತಿ, ಹೆಂಡತಿ ಗಂಡ, ಮಕ್ಕಳ ಹೆಸರು ಹಾಕಿದ್ರೆ ನಾಳೆ ಅವ್ರಿಗೂ ಒಂದು ಅನುಕೂಲ ಆಗುತ್ತೆ, ಏನಾದರೂ ತೊಂದರೆ ಆದರೆ ಅಂತ ಇದನ್ನು ಹಾಕಿದ್ದಾರೆ. ಇದು ಕಂಪಲ್ಸರಿ ಇದೆ. ಯಾವ್ದಾದ್ರು ಒಂದು ಡೀಟೇಲ್ಸ್ ಹಾಕಿ, ಅವ್ರ ಬ್ಯಾಂಕ್ ಡೀಟೇಲ್ಸನ್ನು ಹಾಕಿ ತುಂಬ ಒಳ್ಳೇದು. ಯಾಕಂದರೆ ಅರ್ಜಿ ಹಾಕಿದವರು ತುಂಬ ಹಳೆದವರು, ಏನೋ ಆಗಿ ಪಾಪ ಅವ್ರ ಬ್ಯಾಂಕ್ ಕ್ಲೋಸ್ ಆಗಿ ರೀಫಂಡ್ ಮಾಡೋಕೆ ಆಗದೆ ಇರೋದ್ರಿಂದ ಅರ್ಜಿಗೆ ಯಾರನ್ನಾದ್ರೂ ನಾಮಿನಿ ಹಾಕಿ ಅವ್ರ ಅಕೌಂಟ್ ಡೀಟೇಲ್ಸ್ ಹಾಕಿ. If you are sure nothing will be problem, ನಿಮ್ಮ ಅಕೌಂಟನ್ನೇ ಬೇಕಾದ್ರೆ ಇನ್ನೊಂದ್ಸಲ ಹಾಕಿ, ಏನು ತೊಂದರೆ ಇಲ್ಲ. So click on the register. Register click ಆದಮೇಲೆ ಎಲ್ಲ ಡೀಟೇಲ್ಸ್ ಕರೆಕ್ಟ್ ಇದ್ದರೆ ಇದು ನೆಕ್ಸ್ಟ್ ಪೇಜಿಗೆ ಹೋಗುತ್ತೆ. ನೆಕ್ಸ್ಟ್ ಪೇಜಿಗೆ ಹೋದ ತಕ್ಷಣ ಅಲ್ಲಿ credit card, debit card, net banking, RTGS ಎಲ್ಲ ಇದೆ. ನಿಮ್ಗೆ ಯಾವ್ದು ಅನುಕೂಲ ಇದೆ ಅದರ ಪ್ರಕಾರ ನೀವು ಪೇಮೆಂಟ್ ಮಾಡಿ. ಪೇಮೆಂಟ್ ಮಾಡಿದ್ರೆ ಮಾತ್ರ ರಿಜಿಸ್ಟರ್ ಆಗುತ್ತೆ. ಪೇಮೆಂಟ್ ಮಾಡಲಿಲ್ಲ ಅಂದರೆ ನಿಮ್ಮ ಅರ್ಜಿನ ಕನ್ಸಿಡರ್ ಮಾಡೋದಿಲ್ಲ. ಈ ಥರ ನೀವು ಅರ್ಜಿನ ಹಾಕಬೇಕು. ಸೊ ಇದು ಕಂಪ್ಲೀಟ್ ಆಗಿರುವಂಥ ಮಾಹಿತಿ. ಇದರಲ್ಲಿ ಕನಕಪುರ ಎಲ್ಲಿ ಬರುತ್ತೆ, ಎಷ್ಟು ದೂರದಲ್ಲಿದೆ, ಏನೇನು ಮಾಡ್ಬೋದು, ಏನೇನು ಮಾಡಬಾರ್ದು, ನಾಳೆ ಏನಾದರೂ ಬೆಂಗಳೂರು ಏರ್ಪೋರ್ಟ್ ಬಂದರೆ ಏನಾಗುತ್ತೆ ಅಂತ ನೀವೇ ಇಮ್ಯಾಜಿನ್ ಮಾಡ್ಕೊಳ್ಳಿ. ಓಕೆ, ವಿತಿನ್ 10 ಕಿಲೋಮೀಟರ್ ರೇಂಜಲ್ಲೇ ಬಂದ್ಬಿಡುತ್ತೆ ಈ ಲೇಔಟ್ಗೆ ಸ್ಪೆಷಲಿ. ಸೊ ಅದೊಂದು ಗಮನದಲ್ಲಿರಲಿ. ಅದನ್ನೇ ನಂಬ್ಕೊಂಡು ಹಾಕೋಕೆ ಹೋಗ್ಬೇಡಿ. I am just giving you example. I referred lot of colleges near by. ಏನೇನಾಗುತ್ತೆ, ಏನೇನು ಮಾಡ್ಬೋದು, ತೊಗೊಂಡ್ರೆ ಹೆಂಗೆ, ನೀವಿರ್ಬೋದಾ, ಬಾಡಿಗೆ ಕೊಡ್ಬೋದಾ, PG ನಡೆಸ್ಬೋದಾ. ಯಾಕಂದರೆ ಈಗೆಲ್ಲ ಕರೆಂಟ್ಲಿ ಕನಕಪುರದವ್ರು ಮಾತ್ರ ಯೋಚನೆ ಮಾಡ್ತಿರ್ತಾರೆ. ಹಳೆ ಮನೆ ಇದೆ, ಅಲ್ಲಿ ಸಿಕ್ಬಿಟ್ರೆ ಮೂವ್ ಆಗಿ ಹೊಸ ಮನೆ ಕಟ್ಕೊಂಡು ಇದ್ಬಿಟ್ಟು ಅವ್ರಿಗೆಲ್ಲ ಚೆನ್ನಾಗಿರುತ್ತೆ. ಅದು ಬಿಟ್ಟು ಬೆಂಗಳೂರವರೇ ಜಾಸ್ತಿ ಅರ್ಜಿ ಹಾಕ್ತಾ ಇರ್ತಾರೆ. ಇದನ್ನ ಅವರೊಂದು ಇನ್ವೆಸ್ಟ್ಮೆಂಟ್ ಸ್ಟ್ರಾಟಜಿ ಮೇಲೆ ಚೂಸ್ ಮಾಡಿರ್ತಾರೆ. ಇನ್ವೆಸ್ಟ್ಮೆಂಟ್ ಅಂದ್ಕೊಳ್ಳೆ ಮುಂದೆ ಏನೇನಾಗ್ಬೋದು ಅಂತ. ಹಾಗಾಗಿ ಎಲ್ಲ ಪಾಯಿಂಟನ್ನು ನಾನು ಈ ವಿಡಿಯೋದಲ್ಲಿ ಕವರ್ ಮಾಡ್ತೀನಿ. So on that, all the best everyone. ಏನಾದರೂ ಪಾಯಿಂಟ್ಸ್ ಮಿಸ್ ಮಾಡಿದರೆ ಈ video ಕೆಳಗಡೆ ಕಮೆಂಟ್ ಮಾಡಿ, ಹೇಗಿತ್ತು video ಅಂತ ತಿಳಿಸಿ. Don't forget to share. Bye.